Hi kids, welcome to learning. ಇಲ್ಲಿ ನಾವು ಒಂದು ಕಾಲಮ್ ನೋಡ್ತಾ ಇದ್ದೀವಿ. ಈ ಕಾಲಮ್ನಲ್ಲಿ ಸುಮಾರು ಪದಗಳಿದೆ. ಇವುಗಳಲ್ಲಿ ನಾವು ಈಗ ಪ್ರಾಸ ಪದಗಳನ್ನ ಹುಡುಕಿ ಜೋಡಿಸಿ ಬರಿಬೇಕು. ಹಾಗಾದರೆ ನೋಡೋಣ ಯಾವ್ಯಾವ ಪದಗಳು ಪ್ರಾಸ ಪದಗಳಾಗಿದೆ ಅಂತ. ಪ್ರಾಸ ಪದಗಳು ಅಂದರೆ ಇಂಗ್ಲೀಷ್ನಲ್ಲಿ ರೈಮಿಂಗ್ ವರ್ಡ್ಸ್. ಅಂದರೆ ಯಾವ ಪದದಲ್ಲಿ ಕೊನೆಯ ಅಕ್ಷರಗಳು ಒಂದೇ ರೀತಿ ಇದ್ದು ಉಚ್ಚಾರಣೆ ಒಂದೇ ಥರ ಬರುತ್ತೋ ಅದನ್ನು ನಾವು ಪ್ರಾಸ ಪದಗಳು ಅಂತ ಹೇಳ್ತೀವಿ. ಈಗ ಮೊದಲನೇ ಪದ ಏನಿದೆ ಇಲ್ಲಿ? ದೀಪ. ದೀಪ ಪದಕ್ಕೆ ಪ್ರಾಸಪದ ಯಾವುದಿದೆ ನೋಡೋಣ. ಇಲ್ಲಿದೆ ನೋಡಿ. ಇಲ್ಲೂ ಕೊನೆ ಅಕ್ಷರ ಪ ಇದೆ, ಇಲ್ಲೂ ಕೊನೆ ಅಕ್ಷರ ಪ ಇದೆ. ಹಾಗಾಗಿ ಇದು ರೂಪ. ದೀಪಾಗೆ ಪ್ರಾಸಪದ ರೂಪ. ದೀಪ ಪದದ ರೈಮಿಂಗ್ ವರ್ಡ್ ರೂಪ. ನೆಕ್ಸ್ಟ್ ಹಚ್ಚು. ಹಚ್ಚು ಪದಕ್ಕೆ ಪ್ರಾಸಪದ ನೀವು ಹುಡುಕ್ತಿರಲ್ಲ, ಹುಡುಕಿ ಎಲ್ಲಿದೆ ಅಂತ ಕೊನೆ ಅಕ್ಷರ ಚೂ ಬರಬೇಕು. ಎಲ್ಲಿದೆ? ಇಲ್ಲಿ. ಅಚ್ಚು, ಹಚ್ಚು, ಅಚ್ಚು. ನೆಕ್ಸ್ಟ್ ಗೂಡು. ಲಾಸ್ಟ್ಲಿ do ಅಕ್ಷರ ಇದೆ, ಹಾಗಾಗಿ ಡೂ ಅಕ್ಷರ ಇರೋ ಪದನ ನೋಡಬೇಕು. ಇಲ್ಲೇ ಇದೆ ಪಕ್ಕದಲ್ಲೇ ಆಡು. ನೆಕ್ಸ್ಟ್ ಪ್ರೀತಿ. ಗೂಡುಗೆ ಆಡು. ಪ್ರೀತಿ, ಪ್ರೀತಿಗಿಲ್ಲೇ ಇದೆ ನೀತಿ. ಎರಡರಲ್ಲೂ ಕೊನೆ ಅಕ್ಷರ ತಿ ಅಕ್ಷರ ಇದೆ. ನೆಕ್ಸ್ಟ್ ನಡುನಾಡು. ನಡುನಾಡುಗೆ ಪ್ರಾಸಪದ ಯಾವುದಿದೆ? ಎಲ್ಲಿದೆ? ಇಲ್ಲಿ ಗಡಿನಾಡು. ಕೊನೆಯಲ್ಲಿ ನಾಡು ಅಂತಲೇ ಬಂದಿದೆ. ನೆಕ್ಸ್ಟ್ ಮಿಡಿ. ಮಿಡಿ ಪದಕ್ಕೆ ಪ್ರಾಸಪದ ಹಿಡಿ. ನೆಕ್ಸ್ಟ್ ತೊರೆದೇವು. ತೊರೆದೇವು ಪದಕ್ಕೆ ಪ್ರಾಸಪದ ಏನಿದೆ ಇದರಲ್ಲಿ? ನೋಡಿ ಇಲ್ಲಿದೆ ಮರೆತೇವು. ನೆಕ್ಸ್ಟ್ ಮರಳು. ಮರಳುಗೆ ಇಲ್ಲಿದೆ ಈರುಳು. ಮರಳುಗೆ ಪ್ರಾಸಪದ ಇರುಳು. ನೆಕ್ಸ್ಟ್ ಉಳಿಸು. ಉಳಿಸುಗೆ ಲಾಸ್ಟ್ಲಿ ಸು ಅಕ್ಷರ ಪರಪದ ಯಾವುದಿದೆ? ಇಲ್ಲಿ ಗಳಿಸು. ಉಳಿಸು, ಗಳಿಸು. ನೆಕ್ಸ್ಟ್ ಕರುಳು. ಕರುಳುಗೆ ಇದಕ್ಕೆ ಬರುತ್ತೆ, ಅದು ಇರುಳು, ಮರಳು, ಕರುಳು. ಇವಿಷ್ಟು ಪ್ರಾಸಪದಗಳು, ಒಂದಕ್ಕೊಂದು ಪ್ರಾಸಪದಗಳಾಗುತ್ತೆ. ನೆಕ್ಸ್ಟ್ ಮನ. ಮನಗೆ ಕೊನೆ ಅಕ್ಷರ ನಾ ಇದೆ, ಹಾಗೆ ಇಲ್ಲಿ ನೋಡಿ ಜನ ಇದೆ, ಇದರಲ್ಲೂ ಕೊನೆ ಅಕ್ಷರ ನಾ ಇದೆ. ನೆಕ್ಸ್ಟ್ ತೊಡೆ. ಕೊನೆ ಅಕ್ಷರ ಡೆ, ಹಾಗೆ ಇಲ್ಲಿ ಪಡೆ, ತೊಡೆ, ಪಡೆ. ನೆಕ್ಸ್ಟ್ ಭೀತಿ. ಭೀತಿಗೆ ಪ್ರಾಸಪದ ಯಾವುದು?
ಇಲ್ಲೇ ಪ್ರೀತಿ, ನೀತಿ, ಭೀತಿ. ನೆಕ್ಸ್ಟ್ ನಾಡು. ನಾಡುಗೆ ಯಾವುದಿದೆ? ಹಾಡು. ಕೊನೆ ಅಕ್ಷರ ಡು ಅಂತ ಬಂದಿದೆ. ನೆಕ್ಸ್ಟ್ ಕುಡಿ. ಕುಡಿಗೆ ಇಡಿ. ಕುಡಿ, ಇಡಿ. ಅದಕ್ಕೆ ಇನ್ನೊಂದು ಸೇರ್ಕೊಳ್ಳುತ್ತೆ. ಇಲ್ಲೂ ಕೊನೆ ಅಕ್ಷರ ಡಿ ಇರೋದ್ರಿಂದ ಮುಡಿ. ಮೂರು ಕೂಡ ಪ್ರಾಸಪದಗಳಾಗುತ್ತೆ. ನೆಕ್ಸ್ಟ್ ಮನೆ. ಮನೆಗೆ ಇಲ್ಲಿ ಕೊನೆ ಪದ ತೆನೆ. ಮನೆ, ತೆನೆ. ನೆಕ್ಸ್ಟ್ ಕಂಪು, ಸೊಂಪು. ಮನವ, ಮರೆವ. ನೆಕ್ಸ್ಟ್ ಸಿಡಿ ಇದೆ. ಇದು ಕುಡಿ ಹಾಗೆ ಮಿಡಿ. ಇವು ಮೂರು ಪ್ರಾಸಪದಗಳಾಗುತ್ತೆ.